ಆಯುರ್ವೇದ ಏನ್ ಹೇಳುತ್ತೆ?
ಆಯುರ್ವೇದ ಏನ್ ಹೇಳುತ್ತೆ?
ಬ್ರಾಹ್ಮಿ ಮುಹೂರ್ತ ಉತ್ತಿಷ್ಠೇತ್ ಸ್ವಸ್ಥೋ ರಕ್ಷಾರ್ಥಂ ಆಯುಷಃ ಅನ್ನತ್ತೆ.
ಬ್ರಾಹ್ಮಿ ಮುಹೂರ್ತ ಉತ್ತಿಷ್ಠೇತ್ ಸ್ವಸ್ಥೋ ರಕ್ಷಾರ್ಥಂ ಆಯುಷಃ.
ಅಂದ್ರೆ ಸ್ವಸ್ಥರು ತಮ್ಮ ಸ್ವಾಸ್ಥ್ಯ ರಕ್ಷಣೆಗಾಗಿ ಬ್ರಹ್ಮ ಮುಹೂರ್ತದಲ್ಲಿ ಏಳ್ಬೇಕು. ಹಗಲ್ ನಿದ್ರೆನಲ್ಲಿ ಶರೀರ ತೂಕವಾಗುತ್ತೆ, ಹೆವಿನೆಸ್ ಅನ್ಸುತ್ತೆ, ಆ ಒಂದು ಆ ಲೈಟ್ನೆಸ್ ಫೀಲ್ ಆಗಲ್ಲ, ಒಂದು ಹರ್ಷ ಉತ್ಸಾಹ ಇರಲ್ಲ. ಶರೀರ ಚಿಂತಾಂ ನಿರ್ವರ್ತ್ಯ ಕೃತ ಶೌಚ ವಿಧಿಸ್ತತ.
ಶರೀರ ಚಿಂತಾಂ ನಿರ್ವರ್ತ್ಯ ಕೃತ ಶೌಚ ವಿಧಿಸ್ತತ.
ಸೊ ಇದನ್ನ ನೀವೊಂದ್ ಸರ್ವೆ ಮಾಡ್ಕೊಂಡ್ ಬಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಎಷ್ಟು ಜನಕ್ಕೆ ಮಲಪ್ರವೃತ್ತಿ ಆಗ್ತಾ ಇದೆ. ಎಷ್ಟೋ ಜನ ವಾರಕ್ಕೊಂದ್ ದಿವಸ ಅಂತಾರೆ, ವಾರದಲ್ಲಿ ಎರಡು ದಿವಸ ಅಂತಾರೆ. ಇನ್ಪುಟ್ ಸರಿ ಇಲ್ಲ, ಔಟ್ಪುಟ್ ಸರಿ ಇಲ್ಲ.
ಇನ್ಪುಟ್ ಸರಿ ಇಲ್ಲ, ಔಟ್ಪುಟ್ ಸರಿ ಇಲ್ಲ.
ಇವತ್ತಿನ ಪ್ರೆಸೆಂಟ್ ಡೇ ಲೈಫ್ ಸ್ಟೈಲ್ಗೆ ಯೋಗ ಮತ್ತು ಆಯುರ್ವೇದ ಅತ್ಯಂತ ಅವಶ್ಯಕವಾಗಿದೆ. ಏಕಂದ್ರೆ ಪ್ರೆಸೆಂಟ್ ಡೇ ಲೈಫ್ ಸ್ಟೈಲ್ನಲ್ಲೇ ಲೈಫ್ ಸ್ಟೈಲೇ ಸರಿ ಇರಲ್ದೇ ಇರುವಂಥ ವಿಚಾರ. ಪ್ರಧಾನವಾಗಿ ಲೈಫ್ ಸ್ಟೈಲಿಗೆ ಪ್ರಾರಂಭದಿಂದ ಬೆಳಗ್ಗೆ ಏಳೋದು. ಆಯುರ್ವೇದ ಏನ್ ಹೇಳುತ್ತೆ? ಬ್ರಾಹ್ಮಿ ಮುಹೂರ್ತ ಉತ್ತಿಷ್ಠೇತ್ ಸ್ವಸ್ಥೋ ರಕ್ಷಾರ್ಥಂ ಆಯುಷಃ ಅನ್ನತ್ತೆ. ಅಂದ್ರೆ ಸ್ವಸ್ಥರು ತಮ್ಮ ಸ್ವಾಸ್ಥ್ಯ ರಕ್ಷಣೆಗಾಗಿ ಬ್ರಹ್ಮ ಮುಹೂರ್ತದಲ್ಲಿ ಏಳ್ಬೇಕು. ಬ್ರಹ್ಮ ಮುಹೂರ್ತ ಅಂದ್ರೆ ಯಾವುದು ಅಂದ್ರೆ between three thirty to five thirty ಅಥವಾ ತ್ರೀ ತರ್ಟಿಯಿಂದ ಸಿಕ್ಸ್ ಆ ಥರ ತಗೋಬೋದು. ತೀರಾ ತ್ರೀ ತರ್ಟಿ ಫೋರ್ ತರ್ಟಿಗೆ ಹೇಳಕ್ಕಾಗಲ್ಲ, ಕಡೆ ಪಕ್ಷ ಫೈವ್ಗಾದ್ರೂ ಹೇಳ್ಬೋದಲ್ಲ. ಆದ್ರೆ ಇವತ್ತಿನ ಒಂದು ಲೈಫ್ ಸ್ಟೈಲ್ನಲ್ಲಿ ಏಳು ಎಂಟು ಒಂಬ ಎಂಟರ ಮೇಲೆ ಏಳೋ ಹಂಗೆ ಅಂತರ. ಅದೇನಂದ್ರೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದಿರ್ಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಸೂರ್ಯ ಈಗ ಯಾರನ್ನಾದ್ರೂ ಮನೆಗೆ ಕರೆದ್ರೆ ನಾವು ಮುಂಚಿತವಾಗಿ ಅವ್ರಿಗೆ ಬರ್ತಾರೆ ಅಂತ ಕಾದಿರ್ಬೇಕೇ ಹೊರತು, ನಾವು ಅವ್ರು ಬಂದ್ಮೇಲೆ ಅವ್ರು ಬಂದ್ ಬಾಗಿಲು ತಟ್ಟು ಮನೆಗೆ ಬಂದ್ಮೇಲೆ ಹಾ ಬಂದ್ಯಾ ಅಂತ ಒಂಥರ ನೀರಸವಾಗಿ ಬರೋದ್ರಲ್ಲಿ ಆ ಅತಿಥಿಗೆ ನಮ್ಮ ಮೇಲೆ ಒಂದು ಪ್ರೀತಿ ಬರೋದೇ ಇಲ್ಲ. ಸೂರ್ಯ ಅನ್ನೋದು, ಸೂರ್ಯದೇವರು ಪ್ರತಿದಿನ ನಮ್ಮನ್ನ ಎಬ್ಸೋವಂಥವ್ರು. ಅವ್ರು ಬರೋದಕ್ ಮುಂಚೆ ನಾವು ಕಾನ್ಶಿಯಸ್ ಆಗಿ ಎದ್ದಿರ್ಬೇಕು. ಬಿಫೋರ್ ಸನ್ರೈಸ್ ನಮ್ದು ಎದ್ದಿರ್ಬೇಕು. ಅದಕ್ಕೆ ರಾತ್ರಿ ಬೇಗ ಮಲ್ಕೋಬೇಕು, ಬೆಳಗ್ಗೆ ಬೇಗ ಎದ್ದೇಳ್ಬೇಕು. ಅದು ಎರಡೂ ನಾವು ಮಾಡ್ತಾ ಇಲ್ಲ. ಸೊ ಲೈಫ್ ಸ್ಟೈಲು ಮೊದಲನೇದು ಇದು. ಆಮೇಲೆ ಸೂರ್ಯ ರಾತ್ರಿನಲ್ಲಿ ನಿದ್ರೆ ಮಾಡಿದ್ರೆ ಮಾತ್ರ ನಿದ್ರೆ ಶರೀರ ಲಘುವಾಗಿರುತ್ತೆ. ಹಗಲ್ ನಿದ್ದೆ ಅಂತೀವಿ, ಸೂರ್ಯೋದಯ ಆದ್ಮೇಲೆ ನಿದ್ದೆಗೆ ಹಗಲ್ ನಿದ್ದೆ ಅಂತೀವಿ. ಹಗಲ್ ನಿದ್ರೆನಲ್ಲಿ ಶರೀರ ತೂಕವಾಗುತ್ತೆ, ಹೆವಿನೆಸ್ ಅನ್ಸುತ್ತೆ, ಆ ಒಂದು ಆ ಲೈಟ್ನೆಸ್ ಫೀಲ್ ಆಗಲ್ಲ, ಒಂದು ಹರ್ಷ ಉತ್ಸಾಹ ಇರಲ್ಲ. ಸೊ ಅದರಿಂದ ಬೆಳಗಿನ ಜಾವ ಯಾರು ಎದ್ದೇಳ್ತಾರೆ ಅವರು ತುಂಬಾ ಚೆನ್ನಾಗಿ ಮೈಂಡು ಕಾನ್ಷಿಯಸ್ಸು, ಮತ್ತೆ ಬೆಳಗ್ಗೆ ಎದ್ದು ಓದೋದ್ರಿಂದ ಮಕ್ಕಳಿಗೆ ಅವರ ಒಂದು ಬುದ್ಧಿಶಕ್ತಿನೂ ಇಂಪ್ರೂವ್ ಆಗುತ್ತೆ, ಮತ್ತೆ ಅದು ಜ್ಞಾಪಕ ಶಕ್ತಿ ಹೆಚ್ಚಾಗಿ ಇರುತ್ತೆ. ಹಂಗಾಗಿ ಬ್ರಹ್ಮ ಮುಹೂರ್ತದಲ್ಲಿ ಏಳ್ಬೇಕು. ಇದು ಲೈಫ್ ಸ್ಟೈಲು ಮೊದಲನೇದು. ಎರಡನೇದು ಶರೀರ ಚಿಂತಾಂ ನಿರ್ವರ್ತ್ಯ ಕೃತ ಶೌಚ ವಿಧಿಸ್ತತ. ಎದ್ದಿದ ತಕ್ಷಣ ಏನ್ ಮಾಡ್ಬೇಕು? ಶರೀರಕ್ಕೆ ಚಿಂತೆಯನ್ನು ಉಂಟು ಮಾಡುವ ಮಲಮೂತ್ರ ವಿಸರ್ಜನೆ ಮಾಡ್ಬೇಕು. ಆದ್ರೆ ಇವತ್ತು ಲೈಫ್ ಸ್ಟೈಲ್ನಲ್ಲೇನೋ ಜಂಕ್ ಫುಡ್ ತಿನ್ನೋದು, ಆಯಿಲ್ ಫುಡ್ಡು, ಫ್ರೈಡ್ ಫುಡ್ಡು, ಇಂಥವೆಲ್ಲ ಬೇಕಾದ ಟೇಸ್ಟ್ಗೆ ಏನ್ ಬೇಕೋ ಅದು ತಿನ್ಕೊಂಡು ಹೋದ್ರೆ ಬೆಳಗ್ಗೆ ಎದ್ದು ಮಲಪ್ರವೃತ್ತಿ ತನ್ನಿಂತಾನ ಆಗಲ್ಲ. ಅದಕ್ಕೆ ಮಾತ್ರೆ ನುಂಗ್ಬೇಕಾಗಿ ಬಂದಿದೆ.
ಅರ್ಥ ಆಯ್ತಾ? ನಮ್ಮ ಆಹಾರದಲ್ಲೇನೆ ಬೆಳಗ್ಗೆ ಎದ್ದಿದ ತಕ್ಷಣ ಮಲಪ್ರವೃತ್ತಿ ಆಗೋ ರೀತಿನಲ್ಲಿ ನಮ್ಮ ಆಹಾರ ಇರ್ಬೇಕು. ಆ ಥರ ಆಗ್ಬಿಟ್ರೆ ಸಾಕಷ್ಟು ರೋಗಗಳು ಬರೋದನ್ನೇ ನಾವು ತಿಲ್ ನಿಲ್ಲಿಸ್ಬೋದು. ಆಯ್ತಾ? ಶರೀರ ಚಿಂತಾಂ ನಿರ್ವರ್ತ್ಯ ಕೃತ ಶೌಚ ವಿಧಿಸ್ತತ. ಸೊ ಇದನ್ನ ನೀವೊಂದು ಸರ್ವೆ ಮಾಡ್ಕೊಂಬಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಎಷ್ಟು ಜನಕ್ಕೆ ಮಲಪ್ರವೃತ್ತಿ ಆಗ್ತಾ ಇದೆ ಅಂತ ನಾವು ಎಷ್ಟೋ ಜನ ವಾರಕ್ಕೊಂದ್ ದಿವಸ ಅಂತಾರೆ, ವಾರದಲ್ಲಿ ಎರಡು ದಿವಸ ಅಂತಾರೆ. ಸೊ ಇದೆಲ್ಲ ಏನಂದ್ರೆ ಬಿಕ ಇನ್ಪುಟ್ ಹೆಂಗಿರುತ್ತೆ, ಔಟ್ಪುಟ್ ಹಂಗೆ. ಇನ್ಪುಟ್ ಸರಿ ಇಲ್ಲ, ಔಟ್ಪುಟ್ ಸರಿ ಇಲ್ಲ. ಅದೋ ವಾತಸ್ಯ ರೋಧೇನ ಗುಲ್ಮೋದಾವರ್ತ ರುಕ್ಲಮಃ ವಾತಮೂತ್ರ ಶಕೃತ್ ಸಂಘ ದೃಷ್ಟ್ಯಗ್ನಿವದ ಹೃದ್ಗ್ರಹ. ಯಾರು ಈ ಮಲಮೂತ್ರಗಳು ಸರಿಯಾಗಿ ಪ್ರವರ್ತನೆ ಆಗಲ್ವೋ ಅದೋ ವಾತ ಅಂತ ಕರಿತೀವಿ. ಅದಕ್ಕೆ ಗುಲ್ಮ ಉದಾವರ್ತ ರುಕ್ಲಮಃ ವಾತ ಮೂತ್ರ ಶಕೃತ್ ಸಂಘ ದೃಷ್ಟಿಯಗ್ನಿವದ ಹೃದ್ಗ್ರಹ. ಕಣ್ಣಿನ ದೃಷ್ಟಿ ರೋಗನೂ ಬರುತ್ತೆ, ಗುಲ್ಮ ಉದಾವರ್ತ ಹೊಟ್ಟೆ ಉಬ್ಬರಣೆ ಇದೆಲ್ಲ ಬರುತ್ತೆ. ಹ ಆಮೇಲೆ ವಾತಮೂತ್ರ ಶಕೃತ್ ಸಂಘ ದೃಷ್ಟಿ ದೃಷ್ಟಿ ವದ ಹೃದ್ಗ್ರಹ. ಹೃದ್ಗ್ರಹ ಅಂದ್ರೇನು? ಎದೆ ನೋವು. ಎದೆಯಿಂದ ಕಾರಣ ಅಂತಂದ್ರೆ ಇಲ್ಲಿ ಹೃದಯದ ಸಂಬಂಧಪಟ್ಟಿದ್ದು. ಸೊ ಅಲ್ಲೇನಂದ್ರೆ ಸರಿಯಾದ ಮಲಪ್ರವೃತ್ತಿ ಆಗ್ಲಿಲ್ಲ ಅಂತಂದ್ರೆ ಹೃದಯಕ್ಕೂ ಅದಕ್ಕೂ ಏನ್ ಸಂಬಂಧ ಅಂದ್ರೆ ಹಾರ್ಟ್ ಬ್ಲಾಕ್ ಅಂತ ಕರಿತಿದೀವಿ ಈಗ. ಆ ಹಾರ್ಟ್ ಬ್ಲಾಕ್ ಯಾವ್ದಾಯ್ತು? ತನ್ನಿಂದ ತಾನೇ ಪ್ರವೃತ್ತಿ ಆಗಿ ಹೋದ್ರೆ ಒಳಗಡೆ ಬ್ಲಾಕೇಜಸ್ ಇರಲ್ಲ. ಇಲ್ಲೇನಾಗುತ್ತೆ, ನಮಗ್ ಸಾಕಷ್ಟು ವಾಯುಗಳು ಓಡಾಡ್ತಾ ಇರುತ್ತೆ. ಕುಪಿತಾನಾಂ ಹಿ ದೋಷಾನಾಂ ಶರೀರೇ ಪರಿಧಾವತಿ, ಶರೀರದಲ್ಲಿ ಓಡಾಡ್ತಾನೆ ಇರುತ್ತೆ ಆ ಇದು. ಅವಾಗ ಈಗ ನೀವೇ ಹೊರಗಡೆ ಅದಕ್ಕೆ ಲೆಕ್ಕ ಹಾಕಿದ್ರೆ ಹೊರಗಡೆ ಗಾಳಿ ಬೀಸ್ತಾ ಇರುತ್ತೆ, ಬೀಸ್ಕೊಂಬಂದಿದ್ದ ಧೂಳು ನಮ್ಮನೆ ಕಿಟಕಿ ಮೇಲೆ ಕೂತ್ಕೊಳ್ಳುತ್ತೆ, ನಮ್ಮನೆ ಟೈಲ್ಸ್ ಮೇಲೂ ಕೂತ್ಕೊಳ್ಳುತ್ತೆ. ಇದನ್ನ ದಿನ ಒರೆಸ್ತಾ ಇರ್ಬೇಕು. ಹಾಗೆ ಒಳಗಡೆ ನಮ್ಮ ಶರೀರದಲ್ಲಿ ಪ್ರವೃತ್ತಿ ಸರಿಯಾಗಿ ಹೊರಗಡೆ ಹೋಗದೆ ಒಳಗಡೆನೆ ಇದ್ರೆ ಒಳಗಡೆ ಓಡಾಡ್ತಾ ಇರುತ್ತಲ್ಲ, ಕುಪಿತಾನಾಂ ಹಿ ದೋಷಾನಾಂ ಶರೀರ ಪರಿಧಾವತಿ, ಓಡಾಡ್ತಾ ಇರುತ್ತೆ, ಅದು ಹೋಗಿ ಎಲ್ಲಿ ಅಂದ್ರೆ ಅಲ್ಲಿ ಬ್ಲಾಕ್ ಆಗ್ಬೋದು. ಆದ್ರಿಂದನೇ ಯಾರ್ಯಾರಿಗೆ ಸರಿಯಾದ ಮಲಪ್ರವೃತ್ತಿ ಆಗಲ್ವೋ ಅಲ್ಲಿ ಶಿರೋರೋಗ, ತಲೆನೋವು ಬರ್ಬೋದು, ಕಣ್ಣಿನ ದೃಷ್ಟಿ ಪ್ರಾಬ್ಲಮ್ ಬರ್ಬೋದು, ಎದೆ ಇದು ಒಂದಿನಕ್ಕೆ ಬರಲ್ಲ, ನಾನು ನಿನ್ನೆ ಇದ್ ಮಾಡ್ದೆ ನಾಳೆ ಬಂದ್ಬಿಡುತ್ತಲ್ಲ, ಒನ್ ಫೈನ್ ಡೇ ಇದೆಲ್ಲ ಅಕ್ಯುಮುಲೇಟ್ ಆಗಿ ರೋಗವಾಗಿ ಪರಿಣಾಮ ಬೀರುತ್ತೆ. ಹಾಗಾಗಿ ಪ್ರತಿದಿನ ಶರೀರಕ್ಕೆ ಚಿಂತೆಯನ್ನು ಉಂಟು ಮಾಡೋ ಮಲಮೂತ್ರಗಳನ್ನು ಕಾಲ ಕಾಲದಲ್ಲಿ ವಿಸರ್ಜನೆ ಆಗ್ಬೇಕು, ತಡಿಬಾರ್ದು ಅಂತ. ನವೇಗಾನ್ನದಾರಯದ್ ವಾತರ್ ಅಂದ್ರೆ ವೇಗ ವೇಗಗಳು ಬರೋದನ್ನ ತಡಿಬಾರದು, ಅದ್ ತಡೆದ್ರೆ ರೋಗ ಬರುತ್ತೆ.